ಬಂದ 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 ಸಿಡಿಗುಂಡು, ಬಂದ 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 ಮುತ್ತಿ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಮುತ್ತಿ ಚೆಂಡು. ಯೋಗ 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 ಹೇ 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 ಹೇ. ಹೇ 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 ಹೇ. ಹೃದಯ ಸಮುದ್ರ ಕಲಕೆ, ಹುಟ್ಟಿದ ವೇಷದ ಬೆಂಕಿ, ಹೃದಯ ಸಮುದ್ರ ಕಲಕೆ, ಹುಟ್ಟಿದ ದೇಶದ ಬೆಂಕಿ.
ಈ ಬ್ರಹ್ಮಾಂಡದ ಕುಲಕೋಟಿ ಜೀವಿಗಳಿಗೆ ಆಸರೆ ಆ ದೇವರು ಇರಬಹುದು, ಬಟ್ ಈ ಸಾವಿರಾರು ಹಳ್ಳಿಯ ಬಡ ಜನಗಳಿಗೆ ಈ ವಿಕ್ರಾಂತ ಗೌಡನೇ ದೇವರು. ಕಷ್ಟಪಟ್ಟು ದುಡಿಯುವ ರೈತರ ಬಾಳಿನಲ್ಲಿ ಆಟ ಆಡುವ ನಯವಂಚಕ ನನ್ನನ್ನು ಕಣಕಿದರೆ ಕರ್ಮದ ಜೀವನಕ್ಕೆ ಅಂತ್ಯ ಹಾಡುವೆ. ಸುತ್ತಮುತ್ತ ಸಾವಿರಾರು ಎಕರೆಗೆ ಒಡೆಯ ಈ ಗೌಡ. ದುಡ್ಡು ಆಸ್ತಿ ನನ್ನದಾಗುತ್ತದೆ ಅಂದರೆ ಎದುರಾಳಿಗಳು ಎಂಥವರೇ ಆದರೂ ಸರಿ, ಅವರನ್ನು ಕೊಂದು ಹಾಕಲು ಹಿಂದೆ ಜರುಗುವುದಿಲ್ಲ ಈ ವಿಕ್ರಾಂತ ಗೌಡ. ಲೇ ಶಿವಶಂಕರ, ನಾನೇ ರೈತ ಸಂಘದ ಅಧ್ಯಕ್ಷನೆಂದು ನನ್ನ ಎದುರು ನಿಂತು ನನಗೆ ಹಾರಾಡಿ ಹೋದೆಲ್ಲ ಮಗನೇ. ನಿನ್ನ ತಮ್ಮ ನರಸಿಂಹ ರೈತರಿಗೆ ನ್ಯಾಯ ಕೊಡಿಸುತ್ತೇನೆ ಎಂದು, ಅನ್ಯಾಯ ಎತ್ತಿ ಹಿಡಿಯುತ್ತೇನೆ ಎಂದು ಈ ವಿಕ್ರಾಂತ್ ಗೌಡನ ಮುಂದೆ ಗರ್ಜಿಸಿ ಹೋದ. ನಿಮ್ಮ ಅಣ್ಣ ತಮ್ಮರನ್ನು ಮೂರ್ತ ನೋಡಿ ತಿಥಿ ಮಾಡದಿದ್ದರೆ ನನ್ನ ಹೆಸರು ಗೌಡನೇ ಅಲ್ಲ.
ಲೇ ಶಿವಶಂಕರ, ಚಂದುಳು ಚೆಲುವಿ ಅಂದ ಚಂದವಾದ ನಿನ್ನ ಹೆಂಡತಿ ಪಾರ್ವತಿಯನ್ನು ಈ ವಿಕ್ರಾಂತ ಗೌಡನ ತೋಳತಕ್ಕೆ ಎಲ್ಲಿ ಹಿಡಿದ ಅಪ್ಪಿ ಮುದ್ದಾಡದಿದ್ದರ ನನ್ನ ಹೆಸರು ವಿಕ್ರಾಂತ ಗೌಡನೇ ಅಲ್ಲ. ಲೇ ನರಸಿಂಹ, ನಿಮ್ಮ ಅಣ್ಣ ತಮ್ಮರ ಮಧ್ಯೆ ಬಿರುಗಾಳಿಯಾಗಿ ಬಂದು ನೀವು ಒಡ ಹುಟ್ಟಿದವರ ಮನೆ ಒಡೆಯದಿದ್ದರ ಈ ಊರಿನ ಶ್ರೀಮಂತ ಸಾಹುಕಾರ ರುದ್ರ ತಾಂಡವಾಡುವ ವಿಕ್ರಾಂತ ಗೌಡನೇ ಅಲ್ಲ. ಲೇ ಕರಿಯ,
ಹೇಳಿ ಗೌಡ್ರೆ.
ಈಗಲೇ ಹೋಗಿ ಮಾರ್ತಂಡನನ್ನು ಕರೆದುಕೊಂಡ ಬಾ.
ಆಯ್ತು ಗೌಡ್ರೆ, ಈಗಲೇ ಹೋಗಿ ಮಾರ್ಕಂಡನನ್ನು ಕರೆದುಕೊಂಡು ಬರ್ತೀನಿ ಗೌಡ್ರೆ.
नायक नहीं खलनायक हूँ मैं, उससे बड़ा खलनायक हूँ मैं। हे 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 आ हा। ಗಡ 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 ಗುಡು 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 ಗಡ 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 ಗುಡು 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 ಗುಡು. ಹೇ ಹೇ ಹೇ.
ಶರವೇಗದಲ್ಲಿ ಸಾಗುತ್ತಿರುವ ಜಿಂಕೆಯಂತ ಬಣ್ಣದ ಹೆಣ್ಣುಗಳ ಬೆನ್ನಟ್ಟಿ ಅವರ ಕೇಶ ರಾಶಿಯಿಂದ ಹುಡುಗ ತೊಡಗೆಯಲ್ಲಿ ಮರೆಮಾಚಿದ ಮೈಮಾಟವನ್ನು ಈ ನನ್ನ ಬಾಹು ಬಂಧನದಲ್ಲಿ ಅಪ್ಪಿ ಮುದ್ದಾಡುವ ರಾಕ್ಷಸ ಈ ರೌಡಿ ರಾಜ ಮಾರ್ಥಾಂಡ. ಲೇ ವಿಕ್ರಾಂತ್ ಗೌಡ, ನೀನು ಈ ಭೂಮಂಡಲಕ್ಕೆ ಒಡೆಯನೆಂದು ಹಾರಾಡಬೇಡ. ಆ ನಿನ್ನ ಆಸ್ತಿಗೆ ನಾನು ಒಡೆಯನಾಗುವ ಕಾಲ ಹತ್ತಿರ ಬರ್ತಾ ಇದೆ. ಆದಷ್ಟು ಬೇಗ ನಿನ್ನ ಮಗಳನ್ನು ಮದುವೆ ಮಾಡಿಕೊಂಡು ನಿನ್ನೆಲ್ಲ ಆಸ್ತಿ ನನ್ನ ಹೆಸರಿಗೆ ಬರೆದುಕೊಂಡು ನಿನ್ನನ್ನು ಯಮಲೋಕಕ್ಕೆ ಪಾರ್ಸಲ್ ಮಾಡುತ್ತೇನೆ. ನಾನು ಕಾಲೇಜು ಕಲಿಯುತ್ತಿರುವಾಗ ನನ್ನ ಮನಸ್ಸಿಗೆ ನೆಟ್ಟವಳು ಆ ಶಿವಶಂಕರನ ಸೊಸೆ ಸವಿತಾ. ಏನವಳ ರೂಪ, ಏನವಳ ನಡಿಗೆ, ಅವಳು ಅಳುಕು ಬಳುಕುವ ಸೊಂಟ ನೋಡ್ತಾ ಇದ್ರೆ ನನ್ನನ್ನು ನಾನೇ ರಂಬ ಮೇನಕೆರನ್ನು ಮೀರಿಸುವಂತಹ ಸೌಂದರ್ಯ. ಬ್ರಹ್ಮ ಅವಳನ್ನು ಸೃಷ್ಟಿಸಬೇಕಾದ್ರೆ ತನ್ನೆಲ್ಲ ಕಲಾ ಚಾತುರ್ಯದ ಬುದ್ಧಿ ಅವಳೊಬ್ಬಳಿಗೆ ಕಟ್ಟಿ ಭೂಮಿಗೆ ಅಟ್ಟಿದಂತಿದೆ ಆ ಚೆಲುವಿನ ಮೋಡಿ. ಎಲ್ಲಿ ಆದಷ್ಟು ಬೇಗ ಅವಳ ಯೌವನದ ಸುಖವನ್ನು ಸವಿದು ಯಮಲೋಕಕ್ಕೆ ಪಾರ್ಸಲ್ ಮಾಡುತ್ತೇನೆ.
ಮಾರ್ತಂಡ, ನೀನು ಹೋದ ಕಾರ್ಯ ಏನಾಯ್ತು? ಆ ಶಕ್ತಿ ಪ್ರಸಾದನನ್ನು ಕೊಂದು ಹಾಕಿ ನಮ್ಮ ಮೇಲೆ ಕೇಸ ದಾಖಲಾಗಿರುವ ಫೈಲನ್ನು ತಂದಿದೆಯಾ ತಾನೆ?
ಇಲ್ಲ ಮಾಮ, ನಾನು ಹೋದ ಕಾರ್ಯ ಯಶಸ್ವಿ ಆಗಲಿಲ್ಲ. ಏಕೆಂದರೆ ಆ ಇನ್ಸ್ಪೆಕ್ಟರ್ ಶಕ್ತಿ ಪ್ರಸಾದ್ ನನ್ನ ಮಾತು ಕೇಳಲಿಲ್ಲ. ನನ್ನನ್ನು ಎದುರಿಸಿ ನಿಮ್ಮಿಬ್ಬರನ್ನು ಜೈಲಿಗೆ ಹಾಕುತ್ತೇನೆ, ಶಿಕ್ಷೆ ಕೊಡಿಸ್ತೇನೆ ಅಂತ ಹೇಳಿ ಆ ಫೈಲನ್ನು ತೆಗೆದುಕೊಂಡು ಹೋದ.
ಮಾರ್ತಂಡ, ಆ ಶಕ್ತಿ ಪ್ರಸಾದ್ ಆ ಫೈಲನ್ನು ಕೋರ್ಟ್ಗೆ ಒಪ್ಪಿಸಿದರೆ ಮುಗಿತು. ನಾವೆಲ್ಲ ಜೈಲಿನಲ್ಲಿ ಕಂಬಿ ಎಣಿಸುವುದು ಗ್ಯಾರಂಟಿ.
ಆಗೇನು ಆಗೋದಿಲ್ಲ ಮಾಮ, ಇದಕ್ಕೊಂದು ಉಪಾಯ ಇದೆ. ಆ ಇನ್ಸ್ಪೆಕ್ಟರ್ ಶಕ್ತಿ ಕುಮಾರನನ್ನು ಕೊಂದು ಹಾಕಿ.
ಮಾರ್ತಂಡ, ಅವನನ್ನು ಕೊಲ್ಲುವುದು ಅಷ್ಟೊಂದು ಸುಲಭದ ಮಾತಲ್ಲ. ಯಾಕಂದರೆ ಅವನ ಹಿಂದೆ 25 ಜನ ಪೊಲೀಸರು ಇರುತ್ತಾರೆ. ಅವರು ಎಲ್ಲರನ್ನು ಕಣ್ಣ ತೆಪಸಿ ಒಳಗಡೆ ಹೋಗಬೇಕಾದರೆ ಅವನಿಗೆ ಡಬಲ್ ಗುಂಡಿಗೆ ಇದ್ದವನೇ ಇರಬೇಕು.
ಅದು ನಿನ್ನಿಂದ ಅಥವಾ ನನ್ನಿಂದ ಆಗದ ಮಾತು.
ಮಾವ, ನಾವು ಸಾಕಿದ ರೌಡಿಗಂಡಿಂದ ಅವರು ಹೆಂಡರ ಮಕ್ಕಳನ್ನು ವಶಪಡಿಸಿಕೊಂಡು ಚಿತ್ರ ಹಿಂಸೆ ಕೊಟ್ರೆ ಅವನು ಎಲ್ಲಿದ್ದರೆ ಬಂದು ನಮ್ಮ ಕಾಲು ಹಿಡಿದುಕೊಳ್ಳಬೇಕಾಗುತ್ತದೆ. ಹೇಗಿದೆ ಪ್ಲಾನ್?
ಮಾರ್ತಂಡ, ನೀನು ಮಾಡಿದ ಪ್ಲಾನ್ ಸರಿಯಾಗೇ ಇದೆ. ಈಗಲೇ ಈ ವಿಷಯವನ್ನು ನಮ್ಮ ರೌಡಿಗಳಿಗೆ ತಿಳಿಸಿ ಅವನ ಹೆಂಡತಿ ಮಕ್ಕಳನ್ನು ಅಪಹರಿಸಿ ನಮ್ಮ ಹಾಳು ಬಿದ್ದ ಗೋದಾಮಿನಲ್ಲಿ ಕೂಡಿ ಹಾಕಿ ಆ ಶಕ್ತಿ ಪ್ರಸಾದ ಬಂದ ಮೇಲೆ ಅವನನ್ನು ಕಿರುಕುಳ ಕೊಟ್ಟು ಅವನು ಒಂದು ವೇಳೆ ನಮ್ಮ ಮಾತಿಗೆ ಒಪ್ಪದಿದ್ದರ ಅವನನ್ನು ಕೊಂದು ಹಾಕಿ ಆದರೂ ಸರಿ ಆ ಫೈಲನ್ನು ತೆಗೆದುಕೊಂಡು ಬಾ.
ಆಯ್ತು, ಈಗಲೇ ನಮ್ಮ ರೌಡಿಗಳನ್ನು ಫೋನ್ ಮಾಡಿ ಆ ಫೈಲನ್ನು ತರಲಿಕ್ಕೆ ಹೇಳುತ್ತೇನೆ.
ಮಾರ್ತಂಡ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸವಿದೆ, ಈಗ ನಾನು ಹೋಗುತ್ತೇನೆ.
ಈ ಮಾರ್ತಂಡನೆ ಬೇಕಾಗಿರುವುದನ್ನ ಹಣ, ಹೆಂಡ, ಕಂಡ ಕಂಡ ಯೌವನದ ಹೆಣ್ಣುಗಳು. ಲೇ ಸವಿತಾ, ಈ ಮಾರ್ತಣ್ಣನ ಕಂಡು ಒಂದು ಹೆಣ್ಣಿನ ಮೇಲೆ ಬಿದ್ದರೆ ಮುಗಿತು, ಅವಳ ಶೀಲವನ್ನು ಅನುಭವಿಸುವವರೆಗೂ ಬಿಡುವನ. ಸವಿತಾ, ಇಂದು ರಾತ್ರಿ ಹೂಮಂಚದ ಮೇಲೆ ನನ್ನ ನಿನ್ನ ಮಜವಾದ ಮೆರವಣಿಗೆ. ಅರಳಿದ ತಾವರೆ ಇಂದು ಕೆಸರಾಗ್ಲೇಬೇಕು. ಬರ್ತೀನಿ ಸವಿತಾ, ಈಗಲೇ ಬರುವೆ ಆ ನಿನ್ನ ಯೌವನದ ಸುಖಕ್ಕಾಗಿ.
ಶಂಭ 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 ಶಂಭ.